ಬೀದರ್ನಲ್ಲಿ ತಪ್ಪಿದಂತಹ ಸಾರಿಗೆ ಬಸ್ ಬಾರಿ ಇದೀಗ ದುರಂತವನ್ನ ತಂದುೊಡ್ಡಿದೆ. ಯಾಕಂದ್ರೆ ಚಾಲಕನ ಸಮಯ ಪ್ರಜ್ಞೆಯಿಂದ ತಪ್ಪಿದೆ ಒಂದು ದೊಡ್ಡ ದುರಂತ. ಯಾಕಂದ್ರೆ ಸಾರಿಗೆ ಬಸ್ ಜಾಯಿಂಟ್ ರಾಡ್ ಏನಿತ್ತು ಅದು ಕಟ್ಟಾಗಿ ಡೀಸೆಲ್ ಸೋರಿಕೆ ಆಗ್ತಾ ಇತ್ತು. ಏನು ಚಾಲಕ ಇದನ್ನ ಗಮನಿಸಿ ಈಗ ಒಂದು ದೊಡ್ಡದಾಗಿ ನಡಿಬೇಕಾಗಿರುವಂತಹ ದುರಂತವನ್ನ ತಪ್ಪಿಸಿದ್ದಾನೆ. ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಧರಿ ಹತ್ತಿರ ಹನುಮಾನ್ ದೇವಸ್ಥಾನದ ಬಳಿ ನಡೆದಿರುವಂತಹ ಘಟನೆ ಇದು. ಚಾಲಕನ ಸಮಯ ಪ್ರಜ್ಞೆಯಿಂದ ತಪ್ಪಿದಂತಹ ಸಾರಿಗೆ ಆಕ್ಸಿಡೆಂಟ್ ದುರಂತ. ಬೀದರ್ನಲ್ಲಿ ತಪ್ಪಿದೆ ಸಾರಿಗೆ ಬಸ್ನ ದುರಂತ. ಎಸ್ ಎಸ್ ಏನು ಚಾಲಕನ ಸಮಯ ಪ್ರಜ್ಞೆಯಿಂದ ಸಾಗ್ತಾ ಇದ್ದಂತಹ ಸಾರಿಗೆ ಅನಾಹುತ ಆಗ್ಬೇಕಾಗಿತ್ತು, ಅದು ತಪ್ಪು ಹೋಗಿದೆ. ಈ ದುರಂತದಿಂದ ಹೊರಬಂದಿದೆ. ಸಾರಿಗೆ ಬಸ್ ಜಾಯಿಂಟ್ ರಾಡ್ ಕಟ್ಟಾಗಿ ಡೀಸೆಲ್ ಸೋರಿಕೆ ಆಗ್ತಾ ಇತ್ತು. ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಧರಿ ಹತ್ರ ಹನುಮಾನ್ ದೇವಸ್ಥಾನ ಇದೆ, ಅಲ್ಲಿ ನಡೆದಿರುವಂತಹ ಘಟನೆ ಇದು. ಏಕಾಏಕಿ ಬಸ್ನ ಜಾಯಿಂಟ್ ರಾಡ್ ಕಟ್ ಆಗಿದೆ. ಇನ್ನು ಡೀಸೆಲ್ ಟ್ಯಾಂಕ್ಗೆ ಬಡಿದು ಡೀಸೆಲ್ ಸೋರಿಕೆ ಆಗ್ತಾ ಇತ್ತು. ಬಸ್ ನಿಧಾನಗತಿಯಲ್ಲಿ ಸಾಗ್ತಾ ಇತ್ತು. ಹಾಗೆ ನಿಧಾನಗತಿಯಲ್ಲಿ ಇದ್ದಂತಹ ಕಾರಣ ಗೊತ್ತಾಗಿದೆ ಬಸ್ ನಿಲ್ಲಿಸಿದ್ದಾನೆ ಚಾಲಕ. ಒಂದು ವೇಳೆ ಸ್ಪೀಡಾಗಿ ಏನಾದ್ರೂ ಹೋಗಿದ್ರೆ ಬಹುಶಃ ಗೊತ್ತಾಗ್ತಾ ಇರಲಿಲ್ಲ. ಆದ್ರೆ ನಿಧಾನಗತಿಯಲ್ಲಿ ಬಸ್ ಸಾಗ್ತಾ ಇರೋದ್ರಿಂದ ಬಸ್ ಚಾಲಕನಿಗೆ ಗೊತ್ತಾಗಿದೆ ಡೀಸೆಲ್ ಸೋರಿಕೆ ಆಗ್ತಾ ಇದೆ ಅಂತ. ಬಸ್ ವೇಗವಾಗಿದ್ದಿದ್ರೆ ಒಂದ್ ವೇಳೆ ಡೀಸೆಲ್ ಸೋರಿಕೆಯಿಂದ ಬೆಂಕಿ ತಗುಲುವಂತಹ ಚಾನ್ಸಸ್ ಇರ್ತಾ ಇತ್ತು. ಈಗ ಅದು ಜಸ್ಟ್ ಮಿಸ್ ಆಗಿದೆ. ಸಾರಿಗೆ ಬಸ್ನಲ್ಲಿ ಇಪ್ಪತ್ತಕ್ಕೂ ಅಧಿಕ ಪ್ರಯಾಣಿಕರು ಪ್ರಯಾಣವನ್ನ ಮಾಡ್ತಾ ಇದ್ರು. ಸ್ವಲ್ಪ ಯಾಮಾರಿದ್ರು ಭಾರಿ ಅನಾಹುತಕ್ಕೆ ಈಡಾಗ್ತಾ ಇತ್ತು. ಈಗ ಈ ಸಾರಿಗೆ ಬಸ್ಸು ಭಾರಿ ಅನಾಹುತವಾಗಿ ಇಪ್ಪತ್ತು ಜನರಿಗೂ ಪ್ರಾಣಹಾನಿ ಆಗುವಂತಹ ಚಾನ್ಸಸ್ ಇರ್ತಾ ಇತ್ತು. ಆದ್ರೆ ಔರಾದ್ನಿಂದ ಮುಗಳಖೋಡಕ್ಕೆ ಹೋಗ್ತಾ ಇದ್ದಂತಹ ಸಾರಿಗೆ ಬಸ್ ಕಿಲೋಮೀಟರ್ ಗಟ್ಟಲೆ ನೀರಿನಂತೆ ರಸ್ತೆ ಮೇಲೆ ಸೋರಿದೆ ಡೀಸೆಲ್ ಕೂಡ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಸೋರಿದೆ ಅಂತ. ಸೊ ಚಾಲಕನ ಸಮಯ ಪ್ರಜ್ಞೆಯಿಂದ ನಿಧಾನಗತಿಯಲ್ಲಿ ಬಸ್ ಸಾಗ್ತಾ ಇರೋದ್ರಿಂದ ಗೊತ್ತಾಗಿದೆ ಡೀಸೆಲ್ ಸೋರಿಕೆ ಆಗ್ತಾ ಇದೆ ಅಂತ.
ಬೇರೆ ಕಡೆ ಕಳಿಸ್ತೀರಿ ನಿಮ್ಗೆ?
ಬರ್ರಿ ಬೀದರ್ ಬರ ಬರ್ರಿ ಪಟ್ ಪಟ್.
ಬೇರೆ ಕಡೆ ಕಳಿಸ್ತೀರಿ ನಿಮ್ಗೆ?
ಇವತ್ತು ಔರಾದಿಂದ ಮುಗಳಖೋಡ ಪ್ರಯಾಣ ಮಾಡುತ್ತಿದ್ದೇವೆ ನಾವು ಬಸ್ಸಿನಲ್ಲಿ.
ಹ್ಞೂ
ಇವತ್ತು ಜೆಂಟ್ ರಾಡು ಮುರಿದೋಗಿ ರಾಡದು ರಾಡದನ್ನು ಟ್ಯಾಂಕಿಗೆ ಹತ್ತಿ ಡೀಸೆಲೆಲ್ಲ ಒಡೆದೋಗಿ ಸೋರಿ ಬಿಟ್ಟಿದೆ ಧರಿ ಹನುಮಾನ್ ಮ ಧರಿ ಹನುಮಾನ್ ಮಂದಿರ ರೋಡಿಗೆ.
ಟಾಕಿ. ಹಾಂ ಹಾಂ ರೋಡಿಗೆ. ಹಾಂ
ಇವತ್ತು ನಾವು ಆ ಸಮಯದಲ್ಲಿ ಬಹಳ ಭಯಭೀತರಾಗಿದ್ದೇವೆ.
ಹ್ಞೂ
ಯಾಕಂದರೆ ಬಸ್ಸಿನಲ್ಲಿ ಪ್ರಯಾಣಿಸುವಾಗ ಅವಾಗ ಭಾಳ ಬಂದಿದೆ ಸರ್.
ಅವಾಜ್ ಹೆಂಗೆ ಬಂದಿತ್ತು? ಹ್ಞೂ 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 ಅದ ನಿಮ್ಗೆ ಭಾಳ ಅಂಜಿಕೆ ಆಗ್ಯದ ಒಳಗೆ.
ಹಾಂ, ಭಾಳ ಅಂಜಿಕೆ ಸರ್. ಇವತ್ತು ಎಲ್ಲ ಸಿಸ್ಟಮೆಟಿಕ್ಕಾಗಿ ಬಸ್ ಬಿಡುವಾಗ ಎಲ್ಲರೂ ಕಂಡೀಷನ್ ಹೇಗಿದೆ ನೋಡಿ ಮಟ್ಟಿ ಬಿಡಬೇಕೆಂಬ ಎಂದು ನಾವು K S R T C bus ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇವತ್ತು ಔರಾದಿಂದ ಮೊಗಳ.